ಭಾರತದ ಮೇಲೆ ಟ್ರಂಪ್ ವಿಧಿಸಿರುವಂತಹ ಸುಂಕಕ್ಕೆ ಅಮೆರಿಕದ ವಿರೋಧ ಪಕ್ಷದಿಂದಲೇ ಎಚ್ಚರಿಕೆ. ಮೊನ್ನೆಯಷ್ಟೇ ಬಜೆಟ್ ಅಧ್ಯಕ್ಷೆ ಮಾಯಾ ಅವರು ನಮ್ಮ ಬಳಿ ಬಜೆಟ್ ಮಂಡಿಸೋಕು ಶೇಕಡ ಇಪ್ಪತ್ತರಷ್ಟು ಹಣ ಖಾಲಿಯಾಗಿದೆ, ಅದರ ಕೊರತೆ ಆಗ್ತಿದೆ ಅಂತ ಹೇಳಿ ಹೇಳಿದ್ರು. ಇದೀಗ ಖಜಾನೆ ಕಾರ್ಯದರ್ಶಿ ಬೆಸೆಂಟ್ ಮತ್ತೆ ಟ್ರಂಪ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಭಾರತದ ಮೇಲೆ ಸುಂಕವನ್ನು ವಿಧಿಸೋದ್ರಿಂದ ರಷ್ಯಾ ಉಕ್ರೇನ್ನ ಮೇಲೆ ಯುದ್ಧ ಮಾಡೋದನ್ನ ತಡೆಗಟ್ಟುವುದಿಲ್ಲ. ಒಂದು ವೇಳೆ ಉಕ್ರೇನ್ಗೆ ಮಿಲಿಟರಿ ಪಡೆಯನ್ನ ಕೊಟ್ಟರೆ ಮಾತ್ರ ರಷ್ಯಾದೊಂದಿಗೆ ಅದು ಯುದ್ಧ ನಡೆಸೋಕೆ ಸಾಧ್ಯ ಅನ್ನುವಂತಹ ಒಂದು ಸಂದೇಶವನ್ನ ಕೂಡ ಟ್ರಂಪ್ಗೆ ತಿಳಿಸಿರುವುದು. ಹಾಗೇನೆ ನಾವು ಅಮೆರಿಕದ ದೊಡ್ಡಣ್ಣನನ್ನ ಎಷ್ಟೇ ದೊಡ್ಡಣ್ಣನ ಸ್ಥಾನದಲ್ಲಿ ಇಟ್ಟರೂ ಕೂಡ ಅದನ್ನ ಬಿಗ್ ಬ್ರದರ್ ಅಂತ ಹೇಳಿ ಕರೆದು ಕರೆದು ಅವರು ಎಷ್ಟು ಬೇಕೋ, ಅಂದ್ರೆ ಹೊಟ್ಟೆ ತುಂಬಿದ್ರೂ ಕೂಡ ಇನ್ನೂ ಜಾಸ್ತಿ ಬೇಕು ಅನ್ನುವಂತಹ ಒಂದು ಯೋಚನೆಯಲ್ಲಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ಭಾರತಕ್ಕೆ ತೊಂದರೆಯನ್ನು ಮಾಡಿದ್ರೆ ರಷ್ಯಾ ಯುದ್ಧವನ್ನ ಕೈ ಬಿಡತ್ತೆ ಅನ್ನುವಂಥದ್ದು ಸುಳ್ಳು, ಅದು ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇದೀಗ ಅಲ್ಲಿನ ಖಜಾನೆ ಕಾರ್ಯದರ್ಶಿ ಬೆಸೆಂಟ್ ಏನಿದ್ದಾರೆ ಅವರು ಟ್ರಂಪ್ಗೆ ಎಚ್ಚರಿಕೆಯನ್ನ ಕೊಟ್ಟಿರೋದು. ಒಂದು ವೇಳೆ ಹೀಗೇನೆ ಟ್ಯಾರಿಫ್ ಅನ್ನು ಮುಂದುವರಿಸಿಕೊಂಡು ಹೋದ್ರೆ ಇದನ್ನ ಅಮೆರಿಕಾನೇ ಶೇಕಡ ಎಪ್ಪತ್ತೈದರಷ್ಟು ಸುಂಕವನ್ನ ತೆರಬೇಕಾಗತ್ತೆ, ಅಮೆರಿಕಾನೇ ಕಟ್ಟುವಂತಹ ಪರಿಸ್ಥಿತಿ ಬರುತ್ತೆ ಅನ್ನುವಂತಹ ಒಂದು ವರದಿ ಈ ವಿಡಿಯೋದಲ್ಲಿದೆ. ಭಾರತದ ಮೇಲೆ ಟ್ರಂಪ್ ವಿಧಿಸಿರುವ ಸುಂಕಕ್ಕೆ ಅಮೆರಿಕದ ವಿರೋಧ. ಬಜೆಟ್ ಅಧ್ಯಕ್ಷೆ ಎಚ್ಚರಿಕೆ ಕೊಟ್ಟಿದ್ದಾಯ್ತು. ಇದೀಗ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ನಿಂದ ಎಚ್ಚರಿಕೆಯ ಸಂದೇಶ. ಭಾರತದ ಮೇಲಿನ ಸುಂಕದಿಂದ ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ನಿಲ್ಲಿಸೋಲ್ಲ ಎಂದ ಅಮೆರಿಕದ ವಿರೋಧ ಪಕ್ಷ. ಟ್ರಂಪ್ ಆಡಳಿತದ ವಿದೇಶಾಂಗ ನೀತಿಯನ್ನ ಟೀಕಿಸಿದ ಡೆಮೊಕ್ರೆಟಿಕ್ ಪಕ್ಷ. ಟ್ರಂಪ್ ಆಗಾಗ ತಮ್ಮ ನಿರ್ಧಾರವನ್ನ ಬದಲಿಸಿ ತಮ್ಮ ಹೊಸ ನಿಲುವುಗಳಿಗೆ ಹೆಸರುವಾಸಿಯಾಗಿರೋದು ಇದೇ ಮೊದಲೇನಲ್ಲ. ಇದೀಗ ಭಾರತದ ಮೇಲೆ ವಿಧಿಸಿರುವ ಸುಂಕದಿಂದ ಅಮೆರಿಕಕ್ಕೆ ಆಪತ್ತು ಅಂತ ಹೇಳಿ ಇದೀಗ ಖಜಾನಾ ಇಲಾಖೆಯ ಕಾರ್ಯದರ್ಶಿ ಟ್ರಂಪ್ಗೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಮೊನ್ನೆಯಷ್ಟೇ ಬಜೆಟ್ ಮಂಡನೆಗೂ ತೊಂದರೆ ಅನುಭವಿಸಿದ್ದ ಅಮೆರಿಕ ಸರ್ಕಾರಕ್ಕೆ ಇದೀಗ ಖಜಾನೆ ಇಲಾಖೆಯಿಂದಲೂ ಕೂಡ ಎಚ್ಚರಿಕೆಯ ಸಂದೇಶ ರವಾನೆಯಾಗಿದೆ. ಎಸ್, ರಷ್ಯಾದ ತೈಲ ಖರೀದಿಯನ್ನ ಮುಂದುವರಿಸಿದ್ದಕ್ಕಾಗಿ ಭಾರತೀಯ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸುವ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿರ್ಧಾರವನ್ನ ಅಲ್ಲಿನ ವಿರೋಧ ಪಕ್ಷ ತಿರಸ್ಕರಿಸಿದೆ. ಭಾರತದ ಮೇಲೆ ಅಮೆರಿಕ ಸುಂಕಗಳನ್ನ ವಿಧಿಸಿರುವುದರಿಂದ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ತಡೆಯಲು ಅಥವಾ ಉಕ್ರೇನ್ ಆಕ್ರಮಣವನ್ನ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಅಮೆರಿಕದ ಹೌಸ್ ಫಾರಿನ್ ಅಫೇರ್ಸ್ ಕಮಿಟಿ ಹೇಳಿದೆ. ಯುಎಸ್ ಹೌಸ್ ವಿದೇಶಾಂಗ ವ್ಯವಹಾರಗಳ ಸಮಿತಿಯ ಡೆಮೊಕ್ರೆಟಿಕ್ ಸಮಿತಿ ಟ್ರಂಪ್ ಭಾರತದ ಮೇಲೆ ವಿಧಿಸಿರುವ ಸುಂಕದ ನಡೆಯನ್ನ ಟೀಕಿಸಿದೆ. ಈ ಬಗ್ಗೆ ಮಾತನಾಡಿದ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್, ಭಾರತಕ್ಕೆ ಸುಂಕ ವಿಧಿಸೋದ್ರಿಂದ ಪುಟಿನ್ ಯುದ್ಧ ನಿಲ್ಲಿಸುವುದಿಲ್ಲ. ಉಕ್ರೇನ್ ಮೇಲಿನ ರಷ್ಯಾದ ಆಕ್ರಮಣವನ್ನ ಟ್ರಂಪ್ ನಿಜವಾಗಿಯೂ ಎದುರಿಸಲು ಬಯಸಿದ್ರೆ ಪುಟಿನ್ ಅವರನ್ನ ನೇರವಾಗಿ ಶಿಕ್ಷಿಸಬೇಕು ಮತ್ತು ಉಕ್ರೇನ್ಗೆ ಅಗತ್ಯವಿರುವ ಮಿಲಿಟರಿ ಸಹಾಯವನ್ನ ಒದಗಿಸಬೇಕು ಎಂದು ಹೇಳಿದ್ದಾರೆ.
ಅಲ್ಲದೆ ಭಾರತದ ಮೇಲಿನ ಭವಿಷ್ಯದ ಸುಂಕ ಹೆಚ್ಚಳವು ಟ್ರಂಪ್ ಮತ್ತು ಪುಟಿನ್ ನಡುವೆ ಅಲಸ್ಕಾದಲ್ಲಿ ನಡೆಯಲಿರುವ ಸಭೆಯ ಫಲಿತಾಂಶವನ್ನು ಅವಲಂಬಿಸಿರುತ್ತೆ ಎಂದು ಬೆಸೆಂಟ್ ತಿಳಿಸಿದ್ದಾರೆ. ಇನ್ನೂ ಮುಂದುವರೆದು ಮಾತನಾಡಿದ ಬೆಸೆಂಟ್, ರಷ್ಯಾದ ತೈಲವನ್ನ ಖರೀದಿಸುವುದಕ್ಕಾಗಿ ಭಾರತೀಯರ ಮೇಲೆ ನಾವು ಎರಡೆರಡು ಬಾರಿ ಸುಂಕಗಳನ್ನ ವಿಧಿಸಿದ್ದೇವೆ. ಸಭೆ ಸರಿಯಾಗಿ ನಡೆಯದಿದ್ದರೆ ಸುಂಕ ಹೆಚ್ಚಾಗಬಹುದು ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ರಷ್ಯಾದ ಕಚ್ಚಾ ತೈಲದ ಅತಿದೊಡ್ಡ ಖರೀದಿದಾರನಾಗಿ ಚೀನಾದ ಸ್ಥಾನದ ಬಗ್ಗೆ ಕೇಳಿದಾಗ ಬೆಸೆಂಟ್, ನಾನು ಅಧ್ಯಕ್ಷರನ್ನ ಹಿಂದಿಕ್ಕುವುದಿಲ್ಲ. ಟ್ರಂಪ್ ಸ್ವತಃ ಹತೋಟಿ ತೆಗೆದುಕೊಳ್ಳುವಲ್ಲಿ ಅತ್ಯುತ್ತಮರು ಮತ್ತು ಎಲ್ಲ ಆಯ್ಕೆಗಳು ಪುಟಿನ್ ಮೇಜಿನ ಮೇಲಿವೆ ಎಂದು ಬ್ಲೂಮ್ಬರ್ಗ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಟ್ರಂಪ್ ಮೊದಲು ಶೇಕಡ ಇಪ್ಪತ್ತೈದರಷ್ಟು ಸುಂಕ, ನಂತರ ಐವತ್ತು ಸುಂಕ, ನಂತರ ಇಪ್ಪತ್ತೊಂದು ದಿನಗಳಲ್ಲಿ ಟ್ಯಾರಿಫ್, ಹೀಗೆ ವಿವಿಧ ನಡೆಗಳನ್ನ ತೋರುತ್ತಿರುವುದು ಅಲ್ಲಿನ ಜನರಿಗೆ ಎಡವಟ್ಟು ಅಂತ ಹೇಳಿ ಅನ್ನಿಸಿದೆ. ಒಂದೆಡೆ ಬಜೆಟ್ ಮಂಡನೆಗೆ ಕೊರತೆ, ಮತ್ತೊಂದೆಡೆ ಇದೀಗ ಟ್ರಂಪ್ ಸುಂಕ ದೊಡ್ಡ ಎಡವಟ್ಟು ಅಂತ ಹೇಳಿ ಹೇಳಲಾಗ್ತಿದೆ.